ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿ ನೂತನ ಹೂವಿನ ಮಾರುಕಟ್ಟೆ ನಿರ್ಮಾಣದ ಕುರಿತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೂವು ಬೆಳೆಗಾರರು ಮತ್ತು ವರ್ತಕರೊಂದಿಗೆ ಸಂಜೆಯವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ MC Sudhakar, ಶಾಸಕ ಪ್ರದೀಪ್ ಈಶ್ವರ್, ಜಿಲ್ಲಾಧಿಕಾರಿ PN Ravindra ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಲಾಯಿತು. ಈ ವೇಳೆ ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಮುಂದಿನ 2026ರ ವೇಳೆಗೆ ಚಿಕ್ಕಬಳ್ಳಾಪುರ ತಾಲೂಕಿಗೆ ಎತ್ತಿನಹೊಳೆ ನೀರು ಹರಿಯಲಿದೆ. ಕೃಷಿಯೇತರ ಹಾಗೂ ಕುಡಿಯುವ ನೀರಿಗೆ ಯಾವುದೇ ರೀತಿಯ ಸಮಸ್ಯೆಗಳಿರುವುದಿಲ್ಲ ಎಂದು ಹೇಳಿದರು.
ಕೆಲವು ಹೆಂಗೆ ನೀವು ಇದೊಂದು ಆಕ್ಸೆಸಿಬಿಲಿಟಿ ಇದ್ದೆ, ಕನೆಕ್ಟಿವಿಟಿ ಇದ್ದಾಗ ಬರ್ತಾರಣ್ಣ. ನಾವೆಲ್ಲೋ ಇಂಟೀರಿಯರ್ ಒಳಕ್ ಹೋಗಿ ಜನರಲ್ ಆಗಿ ಮಾಡಿದ್ರೆ, ಸಪೋಸ್ ಎಲ್ಲೋ ಹಳ್ಳಿಗಳ ಕಡೆನೂ ಕೊಡ್ಬೋದು, ಕೊಡಬಾರ್ದು ಅಂತಲ್ಲ. ನಾಳೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಆಗಿ ನಾಳೆ ಅದ್ರ ಇಂಪ್ಯಾಕ್ಟ್ ರೈತರ ಮೇಲೆ, ವರ್ತಕರ ಮೇಲೆನೂ ಬೀಳುತ್ತೆ. ನಾನು ನೀವೇನೆಲ್ಲ ವರ್ತಕರು, ರೈತರು ಎಲ್ಲ ಸಮನ್ವಯ ಮಾಡಿ, ನಾನು ಸಾಧ್ಯ ಆದ್ರೆ ಎಲ್ಲ ವರ್ತಕರನ್ನ 1 to 1 ನಾನು ಮಾತಾಡ್ತೀನಿ. ತಾವು ಅವಕಾಶ ಕೊಟ್ರೆ ರೈತರನ್ನು ಮಾತಾಡ್ತೀನಿ. ಅದನ್ನ ನಾನು ಮಿನಿಸ್ಟರ್ ಸಾಹೇಬ್ರ ಗಮನಕ್ಕೂ ತರ್ತೀನಿ. ಒಟ್ಟಾರೆ ನಿಮ್ ಜೊತೆ ನಾವಿರ್ತೀವಿ ಸರ್. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದ ರೈತರ ಭವಿಷ್ಯ ಮುಖ್ಯ, ಅವ್ರಿಗೆ ಚೆನ್ನಾಗ್ ಆಗ್ಬೇಕು. ಇನ್ನೊಂದು ನಾನು ಹೇಳ್ತೀನಿ, 27ರಿಂದ ನಮಗ್ ಡಿಮ್ಯಾಂಡ್, ಯಾಕೆಂದ್ರೆ 26ಗೆ ಎತ್ತಿನೊಳೆ ನೀರು ನಮ್ಮ ತಾಲೂಕಿಗೆ ಹರಿಯುತ್ತೆ. 21 ಟ್ಯಾಂಕ್ಗಳನ್ನ ತುಂಬಿಸ್ತೀವಿ. ಕುಡಿಯೋದಕ್ಕೆ 0.383, ಟ್ಯಾಂಕ್ಸ್ಗೆ 0.393 ಬರುತ್ತೆ. 2026-27ರಿಂದ ಚಿಕ್ಕಬಳ್ಳಾಪುರ ತಾಲೂಕಿಗೆ ಯಾವುದೇ ನೀರಿನ ಅಭಾವ, ಬೆಳೆಯೋದು ಬೆಳೆಗಾಗ್ಲಿ ಕುಡಿಯೋ ನೀರಿಗಾಗ್ಲಿ ಖಂಡಿತವಾಗೂ ಸಮಸ್ಯೆ ಇರಲ್ಲ. ಆವತ್ತು ಏನ್ ಇವತ್ತು ಉತ್ಪಾದನೆ ಇದೆ ಅದು 27ಗೆ ಡಬಲ್ ಆಗುತ್ತೆ, ಡಬಲ್ ಆಗುತ್ತೆ. ಇವತ್ತು ನೀರಿನ ಪ್ರಾಬ್ಲಮ್ ಇಂದನೋ ಬೋರ್ವೆಲ್ ಸಮಸ್ಯೆಯಿಂದನೋ ಸ್ವಲ್ಪ ಇಳುವರಿ ಕಡಿಮೆ ಇರ್ಬೋದು, ಆವತ್ತು ಖಂಡಿತವಾಗೂ ಡಬಲ್ ಆಗುತ್ತೆ. ವರ್ತಕರ ಮೇಲೆ, ರೈತರ ಮೇಲೆ ಪ್ರೆಷರ್ ಜಾಸ್ತಿ ಬಿಲ್ಡ್ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಸ್ಥಳೀಯ ಶಾಸಕನಾಗಿ ನನಗೆ, ಮಿನಿಸ್ಟರ್ ಸಾಹೇಬರಿಗೆ ನೀವೆಲ್ಲರೂ ಒಗ್ಗಟ್ಟಾಗಿ ನಮ್ಗೆ ಸಹಕಾರ ಕೊಡಿ. ನಿಮ್ ಜೊತೆ ನಿಮ್ ಕಷ್ಟ ಸುಖಕ್ಕೆ ನಾವು ನಿಲ್ತೀವಿ ಸರ್. ನಿಮ್ಗೆಲ್ಲ ಒಳ್ಳೇದಾಗಲಿ ಸರ್.